ಎಚ್ ಡಿ ಕೋಟೆ ತಾಲೂಕಿನ ಕಬಿನಿ ಡ್ಯಾಂ ಅಣೆಕಟ್ಟು ಕಟ್ಟುವಾಗ ಮುಳುಗಡೆಯಾದ ಭೂಮಿ, ಮನೆಗಳನ್ನು ಕಳೆದುಕೊಂಡ ನಿರಾಶ್ರಿತರಿಗೆ ಸರ್ಕಾರದ ಆದೇಶದನ್ವಯ ಕೆಂಚನಹಳ್ಳಿ ಗ್ರಾಮದಲ್ಲಿ ಕಂದಾಯ ಇಲಾಖೆ ಭೂಮಿಯನ್ನು ನೀಡಿದ್ದು, ಅದನ್ನು ಅರಣ್ಯ ಇಲಾಖೆ ವಶಪಡಿಸಿಕೊಂಡಿರುವ ಹಿನ್ನೆಲೆ ಕೆಂಚನಹಳ್ಳಿ ರೈತರಿಂದ ಅಹೋರಾತ್ರಿ ಧರಣಿ ನಡೆಸಲಾಯಿತು. ಇನ್ನು ಪ್ರತಿಭಟನೆ ಶುರುವಾಗಿ ಮೂರು ದಿನಗಳು ಕಳೆದರೂ ಸರ್ಕಾರ ಕ್ಯಾರೆ ಅನ್ನದೆ, ಯಾವುದೇ ಜನಪ್ರತಿನಿಧಿಗಳು ಸ್ಪಂದಿಸದೇ ಇರುವುದು ಶೋಚನೀಯ. ರಾತ್ರಿ ವೇಳೆ ಧರಣಿ ಮಾಡುವಾಗ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷರಾದ ಚಂದನ್ ಗೌಡ್ರು ಸ್ಥಳಕ್ಕೆ ಆಗಮಿಸಿ ರೈತರ ಸಮಸ್ಯೆ ಆಲಿಸಿ ಅಧಿಕಾರಿಗಳನ್ನು ಸ್ಥಳಕ್ಕೆ ಕರೆಸಿಕೊಂಡು ತರಾಟೆಗೆ ತೆಗೆದುಕೊಂಡರು.
ಫೀಲ್ ಬೇಕು. ಹೇಳ್ಬೋದಿತ್ತು ಅವ್ರು ಏನಾರು. ಫಸ್ಟ್ ಪ್ರಯಾರಿಟಿ ಯಾರಿಗೆ ಸರ್ ಈ ದೇಶದಲ್ಲಿ, ಈ ಮಣ್ಣಲ್ಲಿ ಫಸ್ಟ್ ಪ್ರಯಾರಿಟಿ ಯಾರಿಗೆ ಸರ್?
ರೈತರಿಗೆ ಅದನ್ನೇನು.
ಅಲ್ವಾ ಸರ್? ನಾವು ಕೇಳ್ತಿರೋದು ಯಾರಿಗೆ ಸರ್? ರೈತರಿಗೆ ಸರ್. ಇವತ್ತು ಈ ಕಾಡಲ್ಲಿ ಕೂತಿದ್ದೀವಿ ಅಂದ್ರೆ ಇದು ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಇದು ನಾಚಿಕೆ ಆಗ್ಬೇಕಿದು. ಎಲ್ಲೆಲ್ಲಿ ಕೂತ್ಕೊಂಡು ಚೇರ್ಗೆಲ್ಲ ಓಡಾಡೋದು ಸರ್, ಇವ್ರ ಕಣ್ಣೀರ್ ಒರೆಸ್ಲಿ, ಅವ್ರಿಗೆ ಆ ಚೇರ್ ಸಿಗುತ್ತೆ, ಇವ್ರಿಗೆ ಏನ್ ಬೇಕು ಕೊಡ್ಲಿ ಸರ್. ಇದು ನಿಜಕ್ಕೂ ನಮ್ಮ ಜಿಲ್ಲೆಯವರಾದಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದು ನಾಚಿಕೆ ಆಗ್ಬೇಕು. ಮೂವತ್ತು ವರ್ಷ ಬೇಕಾ? ನಲವತ್ತು ವರ್ಷದಿಂದ ಇದ್ದೀರಿ ತಾವು ರಾಜಕೀಯದಲ್ಲಿ, ಮೂವತ್ತು ವರ್ಷ ಬೇಕಾ ಇದು ಬಗೆಹರಿಸ್ಲಿಕ್ಕೆ? ಸ್ವಲ್ಪನಾದ್ರೂ ಇಚ್ಛಾಶಕ್ತಿ ಇರ್ಬೇಕು ಸರ್, ಹಿತಾಸಕ್ತಿ ಇರಬೇಕು, ನೈತಿಕ ಹೊಣೆಗಾರಿಕೆ ಇರಬೇಕು. ನಾನು ಯಾಕೆ ಬಂದಿದ್ದೀನಿ ಅನ್ನೋ ಒಂದಷ್ಟು ಅರಿವಿನ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡಬೇಕು. ದಯಮಾಡಿ ಕರ್ಸಿ ಸರ್. ಇದು ನಾಳೆನು ಪಾಪ ನಾವು ನಿಮ್ಮನ್ನ ಮತ್ತೆ ಕರ್ಸ್ಕೊಂಡು ಏನ್ ಪ್ರಯೋಜನ ಸರ್? ನಿಮ್ ಪ್ರಯಾರಿಟಿ ತಾವು ನಮ್ ನಿಮ್ ಬಗ್ಗೆ ಎಲ್ಲಾರು ಏನಪ್ಪಾ ಇವ್ರ ಬಗ್ಗೆ ನಿಮ್ಗೆ ಎಲ್ಲಾರ್ಗು ಅವ್ರು ಹೇಳಿದ್ರು ಸರ್, ನೆನ್ನೆ ಬಂದು ಮಾತಾಡೋದ್ರು ಅಂತ. ನಿಮ್ ಬಗ್ಗೆ ಬಹಳ ಹೆಮ್ಮೆ ಇದೆ ಅವ್ರಿಗೆ, ನಿಮ್ ಬಗ್ಗೆ ಗೌರವ ಇದೆ. ಸಾಲದಕ್ಕೆ ತಾವು ಇಲ್ಲಿ ಕಾರ್ಯನಿರ್ವಹಿಸಿ ಹೋಗಿದ್ದೀರಿ. ಈ ಮಣ್ಣಿನ ಬಗ್ಗೆ, ಈ ಜಲದ ಬಗ್ಗೆ, ಈ ಸಂಪನ್ಮೂಲ ಬಗ್ಗೆ ನಿಮ್ಗೆ ಗೊತ್ತಿದೆ. ಏನಿಲ್ಲ ಸರ್, ಇಡೀ ದಕ್ಕನ್ ಪ್ರಸ್ಥ ಭೂಮಿಯಲ್ಲಿ ಅತ್ಯಂತ ಪೊಟೆನ್ಷಿಯಲ್, ಅತ್ಯಂತ ಫಲವತ್ತಾದ ಭೂಮಿ, ಸ್ವರ್ಗ ಅಂತ ಏನಾದ್ರೂ ಇದ್ರೆ ಅದು ಎಚ್ ಡಿ ಕೋಟೆ. ಅಂಥದ್ರಲ್ಲಿ ಪಾಪ ಇವ್ರ ಬದುಕು ಹಿಂಗೆ ಅಂದ್ರೆ ಏನ್ ಮಾಡೋದು? ಅವ್ರಿಗೊಂದ್ಸರಿ ಕಾ ಇನ್ಫ ಇಲ್ಲ ಇಲ್ಲಿಂದಲೇ ಮಾತಾಡ್ಲಿ, ಸಿ ಎಮ್ಗೆ ಮಾತಾಡ್ಲಿ, ಇಲ್ಲ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರ್ ಮಾತಾಡ್ಲಿ. ಮಾತಾಡ್ಬಿಟ್ಟು ಅದನ್ನು ಒಂದು ಇಮಿಡಿಯೇಟಾಗಿ ಕ್ಲೋಸ್ ಮಾಡಲಿ. ಮಧ್ಯರಾತ್ರಿಲಿ ಅವತ್ತು ಸ್ವಾತಂತ್ರ್ಯ ಬಂತು, ಅಟ್ಲೀಸ್ಟ್ ಈ ಕೆಂಚನಹಳ್ಳಿ ಗ್ರಾಮದ ನನ್ನ ಅನ್ನದಾತರಿಗೆ ಇವತ್ತು ನೈಟ್ ಆರು ಈ ಜಮೀನಿನ ಸ್ವಾತಂತ್ರ್ಯ ಸಿಗಲಿ, ಮಧ್ಯರಾತ್ರಿಲಾರು ಸ್ವಾತಂತ್ರ್ಯ ಸಿಗ್ಲಿ ಅವ್ರಿಗೆ.
ಸರಿ, ಸರ್, ಫೋನ್ ಮಾಡಿ.